ತುಳಸಿ ಬೆಳೆಸಿ, ಉಳಿಸಿ. ತುಳಸಿ ದೇವಿಯ, ಔಷಧೀಯ ಹಾಗೂ ಪರಿಸರ ಸ್ನೇಹಿ ಗಿಡ. ಮನೆ ಮುಂದೆ ಕುಂಡದಲ್ಲಿ, ತೋಟದಲ್ಲಿ ತುಳಸಿ ಗಿಡ ನೆಡುವ ಪದ್ಧತಿ ಭಾರತೀಯ ಪರಂಪರೆಯ ಅಮೂಲ್ಯ ಕೊಡುಗೆ. ತುಳಸಿಯ ಮುಖ್ಯ ವರ್ಗಗಳು: ಶ್ರೀ ತುಳಸಿ ಅಥವಾ ರಮಾ ತುಳಸಿ – ಹಸಿರು ಎಲೆಗಳಿರುವ ಈ ಗಿಡಗಳನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ಬೆಳೆಯುತ್ತಾರೆ. ಕೃಷ್ಣ ತುಳಸಿ – ಗಾಢ ಹಸಿರು ಅಥವಾ ನೇರಳೆ ಎಲೆಗಳಿರುವ ಈ ತುಳಸಿಗೆ ಔಷಧೀಯ ಮೌಲ್ಯ ಹೆಚ್ಚು. ವನ ತುಳಸಿ ಅಥವಾ ಕಾಡು ತುಳಸಿ – ಇದು ಉತ್ತಮ ರೋಗ ನಿರೋಧಕ. ಕಾಂಫರ್ ತುಳಸಿ ಅಥವಾ ಕರ್ಪೂರ ತುಳಸಿ – ಇದು ಸುವಾಸನೆಯಿಂದ ಕೂಡಿದ್ದು ಕಫಜಲದೋಷ ನಿವಾರಕ ಹಾಗೂ ಕೀಟನಾಶಕ ತುಳಸಿ. ಇವಲ್ಲದೆ ತುಳಸಿಯಲ್ಲಿ ಇನ್ನೂ ಹಲವಾರು ಪ್ರಭೇದಗಳು ಇವೆ.
ತುಳಸಿಯ ಕೃಷಿ ವಿಧಾನ. ತುಳಸಿಯು ಯಾವುದೇ ಮಣ್ಣಿನಲ್ಲಿ ಬೆಳೆಯುತ್ತದೆ, ಆದರೆ ಸೇಡಿ ಮಣ್ಣು ಜೊತೆ ಗೊಬ್ಬರ ಮಿಶ್ರಣ ಬಹಳ ಉತ್ತಮ.
ನೀರು ನಿಲ್ಲದ ಸಡಿಲ ಮಣ್ಣು ಉತ್ತಮ. ಬಸಿಕಾಲುವೆ ವ್ಯವಸ್ಥೆ ಅತೀ ಅಗತ್ಯ. ತುಳಸಿ ಕೃಷಿಗೆ ಇಪ್ಪತ್ತರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಸೂಕ್ತ. ಬೀಜವನ್ನು ಮಣ್ಣಿನ ಮೇಲೆ ಹಾಕಿ, ಸ್ವಲ್ಪ ಮಣ್ಣು ಹಾಕಿ ನೀರು ಸಿಂಪಡಿಸಬೇಕು. ಏಳರಿಂದ ಹತ್ತು ದಿನಗಳಲ್ಲಿ ಮೊಳಕೆ ಬರುತ್ತದೆ. ಗಿಡವು ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಎತ್ತರವಾದಾಗ ಗಿಡದ ತುದಿ ಭಾಗವನ್ನು ತುಂಡರಿಸಬೇಕು. ಕೆಲವೇ ದಿನಗಳಲ್ಲಿ ಗಿಡವು ಪೊದೆ ಆಕಾರದಲ್ಲಿ ಬೆಳೆಯುತ್ತದೆ. ದಿನಕ್ಕೆ ಎರಡು ಬಾರಿ ಸಣ್ಣ ಮಳೆ ಹನಿದಷ್ಟು ನೀರು ಚಿಮುಕಿಸಬೇಕು. ನೀರು ಹೆಚ್ಚಾದರೆ ಗಿಡಗಳು ಸಾಯುತ್ತವೆ. ತಿಂಗಳಿಗೊಮ್ಮೆ ಜೈವ ಗೊಬ್ಬರ ಅಥವಾ ಕಂಪೋಸ್ಟ್ ಗೊಬ್ಬರ, ಗೋಮಯ ನೀರು, ಪೋಷಕ ದ್ರಾವಣ ಕೊಟ್ಟರೆ ಬೆಳವಣಿಗೆ ಉತ್ತಮವಾಗುತ್ತದೆ.
ಸಾಮಾನ್ಯವಾಗಿ ಶಕ್ತಿಯುತವಾದ ಗಿಡಗಳಿಗೆ ರೋಗ ಕಡಿಮೆ.
ಬಿಳಿ ಹುಳ ಕಂಡರೆ ಬೇವಿನ ಎಣ್ಣೆ ಐದು ಮಿಲಿಲೀಟರನ್ನು ಒಂದು ಲೀಟರ್ ತೆಳುವಾದ ಸಾಬೂನು ನೀರಿಗೆ ಸೇರಿಸಿ ಸಿಂಪಡಿಸಬೇಕು. ನೀರು ಅತಿಯಾಗದಂತೆ ನೋಡಿಕೊಂಡ್ರೆ ಬೇರುಗಳು ಕೊಳೆತು ಹೋಗುವುದಿಲ್ಲ. ಚಿಟ್ಟೆ ಅಥವಾ ಕೀಟಗಳು ಬಂದ್ರೆ ತುಳಸಿ ರಸಕ್ಕೆ ಕಹಿ ಬೇವಿನ ರಸ ಸೇರಿಸಿದ ಕಷಾಯವನ್ನು ಸಿಂಪಡಿಸಬಹುದು. ಹಳೆ ಕೊಂಬೆಯನ್ನು ನಿಯಮಿತವಾಗಿ ಕತ್ತರಿಸಿದರೆ ಪುನಃ ಚಿಗುರೊಡೆದು ವಿಶಾಲವಾಗಿ ಬೆಳೆಯುತ್ತಿದೆ. ಶೀತ, ನೆಗಡಿ, ಕೆಮ್ಮು, ಕಫ ಇದ್ದರೆ ತುಳಸಿಯ ನೀರಿಗೆ ಬೆಲ್ಲ ಮತ್ತು ಶುಂಠಿ ಸೇರಿಸಿ ಸೇವಿಸಬೇಕು. ಪ್ರತಿದಿನವೂ ಐದರಿಂದ ಹತ್ತು ಎಲೆಗಳನ್ನು ಸೇವಿಸುತ್ತಾ ಬಂದರೆ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಗಂಟಲು ನೋವು ಬಂದಲ್ಲಿ ಪ್ರತಿದಿನ ತುಳಸಿಯ ಐದು ಎಲೆಗಳನ್ನು ಜಗಿದು ತಿನ್ನಬೇಕು. ತುಳಸಿಯೊಂದಿಗೆ ಶುಂಠಿ ಸೇರಿಸಿ ಮಾಡಿದ ಕಷಾಯ ಜ್ವರವನ್ನು ಶಮನ ಮಾಡುತ್ತದೆ. ಈ ಕಷಾಯಕ್ಕೆ ತುಪ್ಪ ಮತ್ತು ಜೇನು ಸೇವಿಸಿದರೆ ಅತ್ಯುತ್ತಮ. ತುಳಸಿ ಮತ್ತು ಜೀರಿಗೆಯ ಕಷಾಯ ಜೀರ್ಣಕ್ರಿಯೆಗೆ ಸಹಕಾರಿ. ತುಳಸಿಯ ಚಹಾ ಮಾನಸಿಕ ಒತ್ತಡ ಮತ್ತು ದೈಹಿಕ ಆಯಾಸವನ್ನು ಕಡಿಮೆ ಮಾಡುತ್ತದೆ. ಹಾಲು ಸೇರಿಸಿ ತುಳಸಿ ಪೇಸ್ಟ್ ಮಾಡಿ ಹಚ್ಚಿದರೆ ಚರ್ಮರೋಗಗಳು ನಿವಾರಣೆಯಾಗುತ್ತವೆ. ಕೀಟಗಳ ಕಡಿತಕ್ಕೆ ತುಳಸಿ ರಸ ಹಚ್ಚುವುದರಿಂದ ಗುಣವಾಗುವುದು. ತುಳಸಿಯು ವಾಯು ಶುದ್ಧಿಕಾರಕ.
ಗಮನಿಸಿ, ಔಷಧಿಯಾಗಿ ನಿರಂತರ ಅಥವಾ ಅಧಿಕ ಬಳಕೆ ಅಗತ್ಯವಿದ್ದರೆ ತಜ್ಞರ ಸಲಹೆ ಉತ್ತಮ. ತುಳಸಿಯ ಮಹತ್ವವೇನೆಂದರೆ ಆಮ್ಲಜನಕದ ಉತ್ಪಾದನೆ ಹೆಚ್ಚಾಗಿ ವಾತಾವರಣದ ಶುದ್ಧೀಕರಣವಾಗುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿ ಯೋಗ ಧ್ಯಾನಕ್ಕೆ ಅನುಕೂಲವಾಗುತ್ತದೆ. ಕೀಟ ಹಾಗೂ ಸೊಳ್ಳೆಗಳನ್ನು ನಿರೋಧಿಸುವ ಹಾಗೂ ನಿಯಂತ್ರಿಸುವ ನೈಸರ್ಗಿಕ ವಿಧಾನ. ದೇವತಾ ಆರಾಧನೆ, ನಿತ್ಯ ಪೂಜೆಯಲ್ಲಿ ಪವಿತ್ರ ಗಿಡ. ತುಳಸಿ ಬೆಳೆಸುವುದು ಕೃಷಿ ಮಾತ್ರವಲ್ಲ, ಸಂಸ್ಕೃತಿ, ಆರೈಕೆ, ಆಯುರ್ವೇದ, ಪರಿಸರದ ಸಂರಕ್ಷಣೆ. ಮನೆಗಳಲ್ಲಿ ಒಂದೇ ಗಿಡ ಇದ್ದರೂ ಅದು ಸಾವಿರ ಔಷಧಿಗಳ ಖಜಾನೆ. ಆದ್ದರಿಂದ ತುಳಸಿ ಬೆಳೆಸಿ, ಉಳಿಸಿ, ಉಪಯೋಗಿಸಿ.
ಧನ್ಯವಾದಗಳು.
ಇನ್ನೂ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಒತ್ತಿ.